ಅಲ್ಲಿ ಭಾನುಮತಿ ರೋಲ್ ಆಗಿರ್ಬೋದು, ಇಲ್ಲಿ ಫ್ಯಾಮಿಲಿ ಪ್ಯಾಕ್ ರೋಲ್ ಆಗಿರ್ಬೋದು, ಜನಕ್ಕೆ ಇಷ್ಟ ಆಗುತ್ತೆ.
ಹ್ಞೂ ಹಾಂ ಹಾಂ
ಅದ್ರ ಜೊತೆಗೆ ತುಂಬಾ ಹೆಂಗಾಗಿ ಕಾಣ್ತಾರೆ ಹೆಂಗಾಗಿ ಕಾಣ್ತಾರೆ ಅನ್ನೋ ಕಾಮೆಂಟ್ಸು ನಿಮಗೆ ಬಂದಿರ್ಬೋದು.
<laughs> ಹೌದು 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 ಹೌದು.
ತುಂಬಾ ಜನಕ್ಕೆ ನಿಮ್ಮ ಒರಿಜಿನಲ್ ಏಜ್ ಏನು ಅನ್ನೋದನ್ನು ಕ್ವಶನ್ಸ್ ಇರುತ್ತೆ.
<laughs> ಈಗ ನೀವು ನನ್ನ ಏಜ್ ಕೇಳ್ತಾ ಇದ್ದೀರಾ? ನನಗೆ ಹೇಳ್ಕೊಳ್ಳೋದಕ್ಕೇನು ಬೇಜಾರಿಲ್ಲ, ಆದ್ರೂ ಸಾಮಾನ್ಯವಾಗಿ ಯಾರು ಏಜ್ನ ಹೇಳ್ಕೊಂಡಿರೋದನ್ನ ನಾನು ನೋಡಿಲ್ಲ. ಸೊ ಹಾಗಾಗಿ see, age is just a number. ನಾನು ಇನ್ನೊಂದು ವಿಷಯ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಏಜ್ ಕನ್ಸಿಡರ್ ಮಾಡಿ ಪಾತ್ರಗಳನ್ನ ವಹಿಸ್ಬಿಡ್ತಾರೆ. ಆ ಟ್ರೆಂಡಿಂದ ಆಚೆ ಬರಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಯಾಕಂದರೆ ಬ್ಯೂಟಿ ಅನ್ನೋದಕ್ಕೆ ನಾವು ಒಂದು there are so many examples. ಎಷ್ಟೊಂದು ಜನ ಇಂಡಸ್ಟ್ರೀಲಿ ಬಾಲಿವುಡ್ ಆಗಿರ್ಬೋದು ಅಥವಾ ಬೇರೆ ತೆಲುಗು, ತಮಿಳ್ ಎಲ್ಲ ಕಡೆನೂ ಬ್ಯೂಟಿಯಾಗಿ ತುಂಬ ಕನ್ಸಿಡರಿಂಗ್ that beauty, ಅವ್ರ ಏಜ್ ತುಂಬಾ ಆಗಿದ್ರೂ ಸಹ ಹೀರೋಯಿನ್ ರೋಲ್ಸಲ್ಲಿ ಮಾಡ್ತಾ ಇರೋರಿದ್ದಾರೆ ಇವತ್ತು. ಸೊ I think ಆ ಬ್ಯೂಟಿ ಅನ್ನೋದಕ್ಕೆ ಕನ್ಸಿಡರೇಷನ್ ಕೊಡಬೇಕು ಅಂತ, ರಾದರ್ ದ್ಯಾನ್ ಕನ್ಸಿಡರಿಂಗ್ ಓನ್ಲಿ ಏಜಿಗೆ. ಕ ಅದೇನಾಗಿದೆ ಅಂದರೆ ನಂದು ಹಿಂಗೆ ಆಗೋದು, ಏಜ್ನ ಕೇಳ್ಕೊಂಡು ಬಂದುಬಿಟ್ಟು ಓ ಹೌದಾ, ಈಗೇನಾದ್ರು ಹದಿನೆಂಟು ವರ್ಷದಿಂದ ಇಪ್ಪತ್ತೊಂದು ಇಪ್ಪತ್ತೆರಡು ಇರೋರೇ ಹೀರೋಯಿನ್ ರೋಲ್ ಮಾಡಬೇಕು, ಅದ್ರ ಮೇಲಿರೋರಿಗೆ ನೆಕ್ಸ್ಟ್ ಪಾತ್ರಗಳು ಅಂತ ಫಿಕ್ಸ್ ಆಗಿಬಿಟ್ರೆ ಈಗ ಹಿಂಗೆ ಫ್ರೇಮ್ ಮುಂದೆ ಬಂದ ತಕ್ಷಣ ನೀವೇ ಹೀರೋಯಿನ್ ಥರ ಕಾಣಿಸ್ತಿರಲ್ಲ ಅಂತ ಅಂದ್ಬಿಡ್ತಾರೆ, ಇಲ್ಲ ಹೀರೋಯಿನ್ಗಿಂತ ಚೆನ್ನಾಗಿ ಕಾಣಿಸ್ತಿರಲ್ಲ ಅನ್ನೋ ಮಾತುಗಳು ಬಂದಿದೆ. ಅದು that doesn't work out. ಅವಾಗ ನಮಗೇನಾಗುತ್ತೆ, ಖುಷಿ ಆಗುತ್ತೆ, ಅಟ್ the same time ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಬೇಜಾರು ಆಗುತ್ತೆ, ಹೌದಪ್ಪ. ಅದ್ರ ಮೇಲೆ ಒಳ್ಳೆ ಪರ್ಫಾರ್ಮರ್ಸಿಗೆ ನೀವು ಸಬ್ಜೆಕ್ಟನ್ನ ನೋಡಿಕೊಂಡು ಲೀಡ್ ಪಾತ್ರಗಳು, ಹೀರೋಯಿನ್ ಅಂದ ತಕ್ಷಣ ಒಂದು it's not ಕಿರೀಟ ಅಂತಲ್ಲ, ಈಗ ಒಂದು ಸಬ್ಜೆಕ್ಟ್ ಬೇಸ್ಡಲ್ಲಿ ಒಬ್ಬ ತಾತನೂ ಹೀರೋ ಆಗ್ಬೋದು, ಒಂದು ಅಜ್ಜಿನೂ ಹೀರೋಯಿನ್ ಆಗ್ಬೋದು. So heroine just it is a title ಅಷ್ಟೇ. ಆ ಪಾತ್ರನ ನಾವು ಹೇಗೆ ತಗೊಂಡು ಹೋಗ್ತೀವಿ ಅದನ್ನು ಕನ್ಸಿಡರ್ ಮಾಡಿ ಒಳ್ಳೊಳ್ಳೆ ಅವಕಾಶಗಳು ಬಂದರೆ as a performer I am like, ನಾನು ನಿಜವಾಗ್ಲೂ ತುಂಬಾ ಕಾದಿದ್ದೀನಿ, I am thirsty for that. ಅದು ಅಂಥದ್ದು ಹಸುವಿದೆ ನನಗೆ, ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡಬೇಕು ಅಂತ. ಮೊನ್ನೆ ಗೀತಾದಲ್ಲೇ ಯಾವುದೋ ಒಂದು ಅಜ್ಜಿ ಟೈಪ್ ನಾನು ವೇಷ ಬದಲಾಯಿಸ್ಕೊಂಡು ಮಾಡೋದಿದೆ, ಎಷ್ಟು ಕುಣಿದು ಕುಪ್ಪಳಿಸ್ತಿದ್ದೆ ಅಂದರೆ ಅವತ್ತು ಸೆಟ್ಟಲ್ಲಿ ಖುಷಿ ಪಟ್ಬಿಟ್ರು, ನೀವೇನು ಹಿಂಗೆ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು. ಇಲ್ಲ, ನನಗೆ ಖುಷಿ ಆಗ್ತಿದೆ because ನನ್ನ ಏಜ್ಗಿಂತ ಜಾಸ್ತಿ ಏಜ್ ಇರೋ ರೋಲ್ನ ನಾನು ಅಷ್ಟು ಚೆನ್ನಾಗಿ ಕ್ಯಾರಿ ಮಾಡ್ತಾ ಇದ್ದೀನಿ ಅಂದರೆ ನನಗದು it is a challenging role, it's a good experience for me ಅಂತ ನಾನು ಆ ಥರ ಪಾಸಿಟಿವ್ ಆಗಿ ತೊಗೊಂಡು ಮಾಡೋಳು. ಈಗಿದೆ ಹದಿನೆಂಟು ವರ್ಷದ ಹುಡುಗಿ ರೋಲ್ ಕೊಟ್ಬಿಟ್ಟು ನನಗೆ ಮಾಡು ಅಂದ್ರು ನಾನು ಮಾಡ್ತೀನಿ. ಪ್ರೀಮಿಯರಲ್ಲೇ ಯಾರೋ ಪಾಪ ಫ್ಯಾಮಿಲಿಯವರೊಬ್ರು ಲೇಡಿ, ನೀವು ಗೀತಾ ಸೀರಿಯಲ್ ಅವರಲ್ವಾ, ನೀವು ಅಲ್ಲಿ ನಂಗೆ ಕಾಣಿಸ್ತೀರಿ, ಎಷ್ಟು ಪ್ರಿಟಿಯಾಗಿದ್ದೀರಾ ಅಂತಲೂ ಹೇಳ್ಬಿಟ್ರು. Then I got that confidence, okay ಎಲ್ಲ ಥರನೂ ಫ್ರೇಮಲ್ಲಿ ಚೆನ್ನಾಗಿ ಕಾಣಿಸ್ತೀನಿ, so I have good offers ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. <laughs>